Audio Jungle. Audio Jungle.
Mugalkhod ಪುರಸಭೆಗೆ ನೂತನ ಉಪಾಧ್ಯಕ್ಷರಾಗಿ ಲಕ್ಷ್ಮೀಬಾಯಿ ಶೇಗುಣಶಿ ಅವಿರೋಧ ಆಯ್ಕೆ. ಲಕ್ಷ್ಮೀಬಾಯಿ ಶೇಗುಣಶಿ ಅವಿರೋಧವಾಗಿ ಪುರಸಭೆ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದರಿಂದ ತಹಶೀಲ್ದಾರ್ ಸುರೇಶ್ ಮುಂಜೆ ಘೋಷಣೆ ಮಾಡಿದರು. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಮುಗಳಖೋಡ ಪುರಸಭೆ ಸಭಾಭವನದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪುರಸಭೆ ಉಪಾಧ್ಯಕ್ಷ ಗಂಗವ್ವ ಹನುಮಂತ ಬೆಳಗಲಿ ರಾಜೀನಾಮೆ ನೀಡಿದ ಸ್ಥಾನವು ತೆರವುಗೊಂಡ ಕಾರಣ ಆಗಸ್ಟ್ ಹದಿನಾರರಂದು ಶನಿವಾರ ಉಪಾಧ್ಯಕ್ಷರ ಆಯ್ಕೆಯ ಪ್ರಕ್ರಿಯೆ ನಡೆಯಿತು. ರಾಯಬಾಗ ತಾಲೂಕು ತಹಶೀಲ್ದಾರ್ ದಂಡಾಧಿಕಾರಿ ಸುರೇಶ್ ಮುಂಜೆ ಅವರ ಅಧ್ಯಕ್ಷತೆಯಲ್ಲಿ ಉಪಾಧ್ಯಕ್ಷರ ಆಯ್ಕೆ ನಡೆಯಿತು. ಸಾಮಾನ್ಯ ಮಹಿಳೆ ಸ್ಥಾನಕ್ಕೆ ಎಂಟನೇ ವಾರ್ಡ್ನ ಸದಸ್ಯೆ ಲಕ್ಷ್ಮೀಬಾಯಿ ಶಿವಪ್ಪ ಶೇಗುಣಸಿ ಒಬ್ಬರೇ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸಿದರು. ಕಾರಣ ಲಕ್ಷ್ಮೀಬಾಯಿ ಶಿವಪ್ಪ ಶೇಗುಣಸಿ ಅವರು ಅವಿರೋಧವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅಂತ ತಹಶೀಲ್ದಾರ್ ಸುರೇಶ್ ಮುಂಜೆ ಅವರು ಘೋಷಣೆ ಮಾಡಿದರು. ಕಂದಾಯ ನಿರೀಕ್ಷಕ ರಾಜು ದಾನೋಳಿ, ಪುರಸಭೆ ಮುಖ್ಯಾಧಿಕಾರಿ ಉದಯ್ ಕುಮಾರ ಗಡ್ಕಾಂಬ್ಳೆ, ಗ್ರಾಮ ಆಡಳಿತಾಧಿಕಾರಿ ಎಸ್ ಎಸ್ ಹತ್ತರಕಿ ಕಾರ್ಯವನ್ನು ನಿರ್ವಹಿಸಿದರು. ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷೆ ಶಾಂತವ್ವ ಗೋಕಾಕ್, ರಾಜಶೇಖರ್ ನಾಯಕ್, ಹಾಲಪ್ಪ ಶೇಗುಣಶಿ, ಚೇತನ್ ಯಡವಣ್ಣವರ್, ಕೆಂಪಣ್ಣ ಅಂಗಡಿ, ಮಹಾಂತೇಶ ಎರಡತ್ತಿನ್, ಮಹಿಳಾ ಸದಸ್ಯರಾದ ಮಂಗಲಾ ಪನದಿ, ಸಾವಿತ್ರಿ ಎರಡತ್ತಿ, ಅನಸೂಯ ಲಮಾಣಿ, ನಿಕಟಪೂರ್ವ ಉಪಾಧ್ಯಕ್ಷೆ ಗಂಗವ್ವ ಬೆಳಗಲಿ, ಗೀತಾ ಪ್ರಧಾನಿ, ಪ್ರತಿಭಾ ಹೊಸಪೇಟೆ, ಹಿರಯವ ಐರವ್ವ ವಾಡನವರು ಹಾಜರಿದ್ದರು. ಇನ್ನು ಸಭೆಗೆ ಗೈರಾದ ಸದಸ್ಯರು ಸಂಜು ಕುಲಿಗೌಡ, ಪರಗೌಡ ಕೇತಗೌಡ, ರಾವಸಾಬ ಗೌಲತ್ತಿನವರ್, ಶೈಲಜಾ ತೋಗಳಲ್ಲಿ, ರಮೇಶ್ ಯಡವಣ್ಣವರ್, ಬೀರಪ್ಪ ಅಳಿಂಗಳಿ, ಮಹಾಂತೇಶ ಕುರಾಡೆ ಹಾಗೂ ಪರಶುರಾಮ ಕಡಕೋಳ ಗೈರಾಗಿದ್ದಾರೆ. ಸಂದರ್ಭದಲ್ಲಿ ಕುಡಚಿ ಮಂಡಲ ಅಧ್ಯಕ್ಷ ಶ್ರೀಧರ ಮೂಡಲಗಿ, ಪುರಸಭೆ ಮಾಜಿ ಸದಸ್ಯ ಗೌಡಪ್ಪ ಕೇತಗೌಡರ್, ಶಿವಾನಂದ ಮೆಕ್ಕಡಕಿ, ಕೃಷ್ಣರಾವ್ ನಾಯಕ್, ಭೀಮಶಿ ಬನಶಂಕರಿ, ಪಿಕೆಪಿಎಸ್ ಸಂಘದ ಅಧ್ಯಕ್ಷ ಶಿವಾನಂದ ಗೋಕಾಕ್, ಅಗ್ರಾಣಿ ಶೇಗುಣಸಿ, ರಾವ್ಸಾಬ್ ಐಗುಳಿ, ಸಚಿನ್ ಪ್ರಧಾನಿ, ಪರಶುರಾಮ ಲಮಾಣಿ, ಅಲ್ಲಪ್ಪ ಬೆಳಗಲಿ, ಕೇಶವ್ ವಾಡನವರ್, ಮಹಾದೇವ್ ಶೇಗುಣಸಿ, ಅಶೋಕ್ ಬಾಗಿ, ಸಿದ್ದರಾಮ್ ಶೇಗುಣಸಿ ಇತರರು ಇದ್ದರು. ಪುರಸಭೆಯ ನೂತನ ಉಪಾಧ್ಯಕ್ಷರಾಗಿ ಲಕ್ಷ್ಮೀಬಾಯಿ ಶೇಗುಣಸಿ ಆಯ್ಕೆ ಆಯ್ಕೆ ಆಗ್ತಾ ಇದ್ದಂತೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಇನ್ನು ಶ್ರೀ ಪ್ರಭು ಯಲ್ಲಾಲಿಂಗ ಮಹಾರಾಜರ ಮಠಕ್ಕೆ ಹೋಗಿ ಕರ್ತುಗದ್ದಿಗೆಗೆ ದರ್ಶನವನ್ನು ಪಡೆದರು. ಇದಕ್ಕೂ ಮೊದಲು ಪಟ್ಟಣದ ಶ್ರೀ ಬೀರಸಿದ್ದೇಶ್ವರ ದೇವಸ್ಥಾನದಲ್ಲಿ ಕುಡಚಿ ಮಂಡಲ ಅಧ್ಯಕ್ಷ ಶ್ರೀಧರ್ ಮೂಡಲಗಿ ಅವರ ನೇತೃತ್ವದಲ್ಲಿ ಪಕ್ಷದ ಗುರು ಹಿರಿಯರ ಸಮ್ಮುಖದಲ್ಲಿ ನಾಮಪತ್ರಕ್ಕೆ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ದೇವಸ್ಥಾನದಿಂದ ಪುರಸಭೆ ಕಾರ್ಯಾಲಯದವರೆಗೂ ಪಾದಯಾತ್ರೆ ಮೂಲಕ ಬಂದು ನಾಮಪತ್ರವನ್ನು ಸಲ್ಲಿಸಿದರು. ಹಾರೋಗೇರಿ ಪೊಲೀಸ್ ಠಾಣೆ ಎಎಸ್ಐ ಸೂರ್ಯವಂಶ ಶಿಂಗೆ, ಸಿದ್ದಪ್ಪ ಅಸ್ಕಿ, ಶಂಕರ್ ಜಂಬಗಿ ಈ ಸಂದರ್ಭದಲ್ಲಿ ಬಿಗಿ ಬಂದೋಬಸ್ತ್ ಕಲ್ಪಿಸಿದರು. ವರದಿ ಶಿವಾಜಿ ಮೇತ್ರಿ, ರಾಯಭಾಗ.
ಕಾಣ್ಲಿ. ಸ್ವಲ್ಪ ನೀವು ಈ ಕಡೆ ಬಾ.
ಅಷ್ಟೇ ರೀ, ಒಂದು ಸೆಕೆಂಡ ಅಷ್ಟೇ ರೀ.
ಓಕೆ.
ಮುಗಳಖೋಡ ಪುರಸಭೆಯ ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿ ತೆರವಾದ ಸ್ಥಾನಕ್ಕೆ ಚುನಾವಣೆ ಜರುಗಿಸಲು ಮಾನ್ಯ ಜಿಲ್ಲಾಧಿಕಾರಿಗಳು ದಿನಾಂಕ ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಗೊತ್ತುಪಡಿಸಿದ ಅಧಿಕಾರಿಯಾಗಿ ತಹಶೀಲ್ದಾರ್ ಇವರನ್ನು ನೇಮಕ ಮಾಡಿದ ಹಿನ್ನೆಲೆಯಲ್ಲಿ ದಿನಾಂಕ ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮುಗಳಖೋಡ ಪುರಸಭೆಗೆ ಸಂಬಂಧಪಟ್ಟ ಎಲ್ಲ ಸದಸ್ಯರಿಗೆ ಖುದ್ದಾಗಿ ಹಾಗೂ ನೋಂದಾಯಿತ ಅಂಚೆಯ ಮೂಲಕ ಎಲ್ಲ ಸದಸ್ಯರಿಗೆ ಅ, ಜಾರಿ ಮಾಡಲಾಗಿದೆ. ಹಾಗೂ ನಿಯಮಾನುಸಾರ ಕರ್ನಾಟಕ ಪುರಸಭೆ ಕಾಯ್ದೆ ಸೆಕ್ಷನ್ ಫೋರ್ಟಿ ಟು ಹಾಗೂ ಕರ್ನಾಟಕ ಪುರಸಭೆ ಚುನಾವಣೆ ನಿಯಮಗಳು ಹತ್ತೊಂಬತ್ತು ನೂರ ತೊಂಬತ್ತೈದರ ನಿಯಮ ಮೂರರ ಪ್ರಕಾರ ಎಲ್ಲ ಸದಸ್ಯರಿಗೆ ಏಳು ದಿನ ಮುಂಚಿತವಾಗಿ ನೋಟಿಸನ್ನು ಜಾರಿ ಮಾಡಿ ದಿನಾಂಕ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೈದರನ್ನು ಚುನಾವಣಾ ದಿನಾಂಕವಾಗಿ ನಿಗದಿಪಡಿಸಿ ನಿಯಮ ನಿಯಮಾನುಸಾರ ನೋಟಿಸ್ ಜಾರಿ ಮಾಡಲಾಗಿರುತ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಒಂದು ಗಂಟೆಯವರೆಗೆ ನಾಮಪತ್ರವನ್ನು ಸಲ್ಲಿಸಲಿಕ್ಕೆ ಸಮಯಾವಕಾಶ ನೀಡಲಾಗಿತ್ತು. ಸದರಿ ಸಂದರ್ಭದಲ್ಲಿ ಏಕೈಕ ನಾಮಪತ್ರ ಮಾತ್ರ ಸ್ವೀಕಾರ ಆಗಿರುವುದರಿಂದ ಅದು ಶ್ರೀಮತಿ ಲಕ್ಷ್ಮೀಬಾಯಿ ಶಿವಪ್ಪ ಸೇಗುಣಶಿ ಅವರು ಪುರಸಭೆ ಮುಗಳಖೋಡ್ನ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸಿರ್ತಾರೆ. ಸೊ ಈಗ ಆ ನಾಮಪತ್ರವನ್ನು ಪರಿಶೀಲನಾ ಕಾರ್ಯವನ್ನು ಕೈಗೊಳ್ಳುತ್ತೇವೆ. ಆ, ದಾಖಲೆಗಳನ್ನ ಪರಿಶೀಲಿಸಲಾಗಿ ಹಿಂದೆ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಚುನಾವಣಾಧಿಕಾರಿ ನೀಡಿರ್ತಕ್ಕಂಥ ಪ್ರಮಾಣ ಪತ್ರವನ್ನು ಹಾಜರು ಮಾಡಿರ್ತಾರೆ, ಸರಿ ಇರುತ್ತದೆ. ಮತ್ತು ಸದರಿ ಉಪಾಧ್ಯಕ್ಷ ಸ್ಥಾನವು ಸಾಮಾನ್ಯ ಮಹಿಳಾ ವರ್ಗದ ಮೀಸಲಾತಿಗೆ ಮೀಸಲಿರುವುದರಿಂದ, ಲಕ್ಷ್ಮೀಬಾಯಿ ಮಹಿಳೆಯಾಗಿರುವುದರಿಂದ, ಸಾಮಾನ್ಯ ಮೀಸಲಾತಿ ಇರುವುದರಿಂದ ಆ, ಆಧಾರ್ ಕಾರ್ಡ್ ಹಾಗೂ ಪ್ರಮಾಣ ಪತ್ರ ಮತ್ತು ಅಫಿಡವಿಟ್, ಮಹಿಳೆ ಇರುವ ಬಗ್ಗೆ ಅಫಿಡವಿಟ್ ಕೂಡ ಸಲ್ಲಿಸಿರುತ್ತಾರೆ. ಆ ಹಿನ್ನೆಲೆಯಲ್ಲಿ ಅವರು ಸಲ್ಲಿಸಿರ್ತಕ್ಕಂಥ ನಾಮಪತ್ರ ಕ್ರಮಬದ್ಧವಾಗಿರುತ್ತದೆ. ಸದರಿ ನಾಮಪತ್ರಕ್ಕೆ ನಿಯಮಾನುಸಾರ ಸಿ I ಯರವಣ್ಣವರವರು ಸೂಚಕರಾಗಿ ಅವರ ನಾಮ ಅವರ ಒಂದು ಪ್ರಮಾಣ ಪತ್ರವನ್ನು ಸಲ್ಲಿಸಿರುತ್ತಾರೆ. ಜೊತೆಗೆ ಅನುಮೋದಕರಾಗಿ ಗೀತಾ ಪ್ರಧಾನಿ, ಗೀತಾ ಸಚಿನ್ ಪ್ರಧಾನಿ ಅವರು ಅನುಮೋದಕರಾಗಿ ಸಹಿಯನ್ನು ಮಾಡಿರ್ತಾರೆ ಮತ್ತು ಸಹಿ ಮಾಡಿರ್ತಾರೆ, ಒಪ್ಪಿಕೊಂಡಿರ್ತಾರೆ ಒಪ್ಪಿಕೊಂಡಿರ್ತಾರೆ ಹೀಗಾಗಿ ಹೀಗಾಗಿ ಈ ನಾಮಪತ್ರ ಕ್ರಮಬದ್ಧವಾದ ನಾಮಪತ್ರವಾಗಿದೆ. ಈಗ ಸದರಿ ಅವರು ನಿಯಮಾನುಸಾರ ಇದನ್ನು ವಾಪಸ್ ತಗೊಳ್ಳೋದು ಏನಾದರೂ ಇಚ್ಛೆ ಇದ್ದರೆ ಹದಿನೈದು ನಿಮಿಷ ಕಾಲಾವಕಾಶ ಇರುತ್ತೆ. ಈಗಾಗಲೇ ಇದನ್ನು ವೆರಿಫಿಕೇಶನ್ ಮಾಡಿದ್ದು ಹನ್ನೆರಡು ಗಂಟೆ ಮೂರು ನಿಮಿಷದಲ್ಲಿ ಮುಗಿದುತ್ತ. ಹನ್ನೆರಡು ಹದಿನೆಂಟರ ಹನ್ನೆರಡು ಗಂಟೆ ಹದಿನೆಂಟು ನಿಮಿಷದೊಳಗಾಗಿ ಅವ್ರು ಏನಾದರೂ ವಾಪಸ್ ತಗೋ ಇಚ್ಛೆ ಇದ್ದರೆ ವಾಪಸ್ ತಗೋಬೋದು. ಫಿಫ್ಟೀನ್ ಮಿನಿಟ್ಸ್ ವೇಟ್ ಮಾಡೋಣ, ಇಲ್ಲಾಂದ್ರೆ will declare.
ಚುನಾವಣೆಗೆ ನಾಮಪತ್ರ ಪರಿಶೀಲನಾ ಕಾರ್ಯವನ್ನು ಕೈಗೊಂಡ ನಂತರ ನಿಯಮಾನುಸಾರ ಹದಿನೈದು ನಿಮಿಷಗಳ ಕಾಲಾವಕಾಶವನ್ನು ನಾಮಪತ್ರವನ್ನು ಹಿಂಪಡೆಯಲಿಕ್ಕೆ ನೀಡಲಾಗಿತ್ತು. ಸದರಿ ಕಾಲಾವಧಿಯಲ್ಲಿ ಆ, ಅಭ್ಯರ್ಥಿ ನಾಮಪತ್ರ ಹಿಂಪಡೆಯದೇ ಇರುವ ಕಾರಣ ಹಾಗೂ ಕರ್ನಾಟಕ ಪುರಸಭೆ ಅಧಿನಿಯಮ ನಿಯಮ ಮೂರಡಿ ಉಪಾಧ್ಯಕ್ಷ ಸ್ಥಾನಕ್ಕೆ ಏಕೈಕ ನಾಮಪತ್ರ ಸಲ್ಲಿಸಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀಬಾಯಿ ಶಿವಪ್ಪ ಸೇಗುಣಶಿ ಅವರು ಅವಿರೋಧ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಈ ಮೂಲಕ ಘೋಷಿಸುತ್ತೇವೆ. ಸದರಿ ಸಭೆಯಲ್ಲಿ ಮುಕ್ತಾಯವಾಯಿತು. ಧನ್ಯವಾದಗಳು.
ಹೊಡೆದಾನ ಹೊಡೆದಾನ.
ನಿಲ್ಲಿ.
ಆಯ್ತೇನ್ರಿ? ಓಕೆ. ಈ ಕಡೆ ಮುಂದೆ ನೋಡ್ರಿ.
ಸನ್ಮಾನ್ಯ ಶ್ರೀ ಪಿ ರಾವ್ ಸಾಹೇಬ್ರಿಗೆ, ಸನ್ಮಾನ್ಯ ಶ್ರೀ ಪಿ ರಾವ್ ಸಾಹೇಬ್ರಿಗೆ.
बोलो भारत माता की, बोलो भारत माता की। ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
ಆಯ್ತೇನು? ಹಂಗಪ್ಪ ವಿಡಿಯೋ ತಗೋತಂಗಪ್ಪ, ವಿಡಿಯೋ ತಗೋತಾನ, ಸಮಾಧಾನ ನಡಿ. ಹಿಂದಕ್ತಾರ ಹೊರಗೆ ಹೋಗಲ್ಲ.
ಅಷ್ಟೇ ಅಂದ್ರೆ
ಅಷ್ಟೇ ರೀ. ಇಲ್ಲಿ ನೋಡ್ರಿ, ಫೋಟೋ ಕೊಡಿ ನೋಡ್ರಿ, ಇಲ್ಲಿ ನೋಡ್ರಿ.
ಪೂರ್ತಿ ಬರುವರು.
ಮಾಡ್ತಾರ ಬಟ್ ಮಾಡಂಗಿಲ್ಲ.
ಇಲ್ಲಿ ನೋಡ್ರಿ, ಈ ಕಡೆ.
ಇಲ್ಲ ಇಲ್ಲ ಇಲ್ಲ, ನೋಡ್ರಿ ಸರ್.
ಆಯ್ತು, ಧನ್ಯವಾದಗಳು. ಮಾಲಿ ಮಾಲಿದವ್ರು ನೀವು ಏನು ಅಕೌಂಟೆಂಟ್ ಏನು?
ಈ ಕಡೆ ಈ ಕಡೆ.
I T staff outsource. ಊಟ ಎಲ್ಲ ಪ್ರಮೋದ್ ಹೇಳೀನಿ. ಆಯ್ತು, ಸ್ಟೇಷನ್ ಐತೆ ಫೋಟೋ.
ಈ ಕಡೆ ನೋಡ್ರಿ.
ಆಯ್ತು ಆಯ್ತು, ಸರಿ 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 ಆಯ್ತು.
ಕ್ಯಾಮ್ರಾ ಕಡೆ ನೋಡ್ರಿ.
ಈಗ ಅದನ್ನ ಏನಾಯ್ತು? ಅದು ಪಿ ಫೋನ್ಪೇ ಯಾರು ಮಾಡ್ಬೇಕು, ನಂಬರ್ ಮೆಸೇಜ್ ಮಾಡ್ಬೇಕು, ನಂಬರ್. ಸರಿ.
ಎಲ್ಲ ಸರ್ ಹಾ ಎಲ್ಲ ಬರ್ತಾರೆ.
ಲೇಡೀಸ್ ಆಟೋ ತೆಗೆದು ಬಿಡ್ರಿ.
ಬರ್ರಿ ಬರ್ರಿ, ಮೆಂಬರ್ ಬರ್ರಿ. ನಮ್ಮವ್ರ ಮುಂದೆ ಪಟ್ಟ ಹೊಡ್ಕೊಪ್ಪ ಅದನ್ನೊಂದು ಏನು ಬನ್ನಿ.
ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ!
ಪಿ ರಾಜು ಸಾಹೇಬರಿಗೆ, ಪಿ ರಾಜು ಅಣ್ಣವರಿಗೆ.
ನಾ ತಗೋರೋ ನೀನು. ಒಂದು ನಿಮಿಷ.
ಕಳೆದ ಹತ್ತು ತಿಂಗಳಿಂದ ಏನು ನಮ್ಮ ಪುರಸಭೆ ಉಪಾಧ್ಯಕ್ಷರಾಗಿರು, ಅವರು ಕೂಡ ಎಲ್ಲರ ಸದಸ್ಯರ ಸದಸ್ಯರನ್ನು ಹಾಗೂ ನಮ್ಮ ಅಧ್ಯಕ್ಷರಿಗೆ ಬೆನ್ನೆಲುಬಾಗಿ ನಿಂತು ಅವರು ಈ ಒಂದು ಮುಗಳಖೋಡ ಪುರಸಭೆಯ ವ್ಯಾಪ್ತಿಯಲ್ಲಿರ್ತಕ್ಕಂಥ ಇಪ್ಪತ್ತ್ಮೂರು ವಾರ್ಡ್ದಾಗ ಏನೇನು ಅಭಿವೃದ್ಧಿ ಕಾರ್ಯಗಳ ಜರುಗಾಕತ್ತವು ಅವೆಲ್ಲ ಭಾಳ ಅಚ್ಚುಕಟ್ಟಾಗಿ ಅವರು ಕೂಡ ಏನಂತಂದ್ರೆ ಸಪೋರ್ಟ್ ಮಾಡಿದರು. ನಮ್ಮ ಊರ ಅಭಿವೃದ್ಧಿ ಆಗಲಿಕ್ಕೆ ಭಾಳ ಸಹಕಾರವನ್ನು ನಮ್ಮ ನಿಕಟಪೂರ್ವ ಅಧ್ಯಕ್ಷರಾದಂಥ ಗಂಗವ್ವ ಬೆಳಗಲಿ ಅವರು ಮಾಡಿದರು. ಈಗ ಇವತ್ತು ಹೊಸದಾಗಿ ಆಯ್ಕೆಯಾದಂಥ ಲಕ್ಷ್ಮೀಬಾಯಿ ಶೇಗುಣಸಿ ಅವರು, ಇವರು ಕೂಡ ಇನ್ನು ಮುಂದಿನ ದಿನಗಳ ದಿನಮಾನದಾಗ ಅವರ ಒಂದು ಅವಧಿಯಲ್ಲಿ ನಮ್ಮ ಇರ್ತಕ್ಕಂಥ ಎಲ್ಲ ಸದಸ್ಯರು, ನಮ್ಮ ಅಧ್ಯಕ್ಷರು, ನಂತರ ನಮ್ಮ ಉಪಾಧ್ಯಕ್ಷರಾದಂಥ ಲಕ್ಷ್ಮೀಬಾಯಿ ಶೇಗುಣಸಿ ಅವರು ಈಗ ಹೆಂಗೆ ಹಿಂದೆ ಹತ್ತು ತಿಂಗಳಾಗ ಹೆಂಗೆ ಅಭಿವೃದ್ಧಿ ಕೆಲಸಗಳು ಮುಗಳಖೋಡದಾಗ ನಡೆದವು, ಇದಕ್ಕೊಂದು ಹೆಚ್ಚಿನ ಪ್ರಮಾಣದಾಗ ಮತ್ತು ಅಭಿವೃದ್ಧಿ ಕೆಲಸಗಳನ್ನು ಮಾಡೋದ್ರ ಮುಖಾಂತರ ಮುಗಳಖೋಡವನ್ನು ಮಾದರಿ ಪುರಸಭೆಯನ್ನೇ ಮಾಡೋ ಒಂದು ನಿರ್ಣಯವನ್ನು ನಾವೆಲ್ಲರೂ ಮೆಂಬರ್ಗಳು ಮಾಡಿದ್ವಿ.
ಈಗ ಯಂತ್ರ ಯಂತ್ರ
ಅವನು ಕೂಡ ಇನ್ನು ಒಂದು ನಾಲ್ಕೈದು ದಿವ್ಸನಾಗ ಏನು ಎಲ್ಲರೂ ಕೂಡಿ ಚರ್ಚೆ ಮಾಡಿ ಕೊಡುವಂಥ ಫಲಾನುಭವಿಗೆ ತಲುಪಿಸುವಂಥ ವ್ಯವಸ್ಥೆ ಮಾಡ್ತೇವೆ ಅಂತೇಳಿ ಈ ಮುಖಾಂತರ ನಾವು ತಿಳಿಸ್ತೀವಿ.
ತಮ್ಮ ಹೆಸರು?
ಕೆಂಪಣ್ಣ ಅಂಗಡಿ, ಪುರಸಭೆ ಸದಸ್ಯರು, ಮುಗಳಖೋಡ.